ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ತುಂಬ ದಿವಸನೇ ಆಗಿತ್ತು ನಾನು ನಿಮ್ಮ ಜೊತೆ ಮಾತಾಡಿ, ವಿಡಿಯೋ ಮಾಡಿ. ಆಫ್ಟರ್ ಲಾಂಗ್ ಟೈಮ್ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಹೇಗೆ ಸಪೋರ್ಟ್ ಮಾಡ್ತಿದ್ರಿ, ಈಗಲೂ ಅದೇ ಥರ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಜಾಸ್ತಿ ಏನು ಹೇಳೋಕ್ಕೋಗಲ್ಲ ಅದ್ರ ಬಗ್ಗೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಸ್ಕಿನ್ ಕೇರ್ ರಿಲೇಟೆಡ್. ಜಸ್ಟ್ ಈಗ ತಾನೇ ಸ್ನಾನ ಆಯಿತು ನಂದು, ನೋಡ್ತಾ ಇರ್ಬೋದು, ಇನ್ನೂ ಕೂದಲು ಕೂಡ ಒಣಗಿಲ್ಲ. ಫ್ರೆಂಡ್ಸ್, ನಾನು ತುಂಬ ದಿವಸದಿಂದ, ತುಂಬ ದಿನ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ಲ, ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಷ್ಟೆ. ಫೇಸ್ ವಾಶ್ ಅಥವಾ ನಾನು ಮುಖ ತೊಳೆದ್ಮೇಲೆ ಅಥವಾ ಮೇಕಪ್ ಮಾಡೋಕ್ಕಿಂತ ಮುಂಚೆ ಟೋನರ್ ಮತ್ತು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಇತ್ತೀಚೆಗೆ ನನಗೆ ಒಂದು ಪ್ರಾಡಕ್ಟ್ ಸಖತ್ ಫೇವ್ರೆಟ್ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಖಾಲಿ ಆಗಿತ್ತು ಫ್ರೆಂಡ್ಸ್, ಗೊತ್ತಿರೋ ಆಂಟಿ ನೋಡಿದ್ರೆ ಅದಕ್ಕೆ ಆಫ್ ಮಾಡಿದೆ. ಅದು ಎಲ್ಲಿಗೆ ಬಿಟ್ಟಿದ್ದೆ ಗೊತ್ತಿಲ್ಲ. ಏನಂದರೆ ನಾನು ಸ್ನಾನ ಮಾಡ್ಕೊಬಂದಮೇಲೆ ಯಾವುದೇ ಥರ ಕ್ರೀಮ್ಸ್ ಏನೂ ಹಾಕಲ್ಲ. ಮತ್ತು ಮೇಕಪ್ ಮಾಡುವಾಗಲಿ ಇದನ್ನು ಯೂಸ್ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ನ್ಯಾಚುರಲ್ ಪ್ರಾಡಕ್ಟ್ ಇದು. ಆದ್ದರಿಂದ ನನ್ನ ವಿಡಿಯೋ ಮತ್ತೆ ಪುನರ ಮತ್ತೆ ಸ್ಟಾರ್ಟ್ ಮಾಡೋಣ, ರೀಸ್ಟಾರ್ಟ್ ಅಂತ ಆ ಪ್ರಾಡಕ್ಟ್ ತೋರಿಸೋದ್ರ ಮೂಲಕ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಖಾಲಿ ಆಗಿತ್ತು ನನ್ನ ಹತ್ರ, ತೋರಿಸ್ಬೇಕು ಅಂದರೆ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ, ತೋರಿಸ್ತೀನಿ, ಓಕೆನಾ? ಮತ್ತು ಎಲ್ಲರೂ ಹೇಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ? ಇನ್ನು ಮುಂದೆ ವಿಡಿಯೋಸ್ ಮಾಡ್ತೀನಿ, ಸಪೋರ್ಟ್ ಮಾಡಿ. ಕೂದಲು ಒಣಗಿಲ್ಲ, ಮಳೆ ಬರ್ತಾ ಇದೆ ಆಚೆ ತುಂಬ ಚೆನ್ನಾಗಿ. ಸೊ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಮೆಝಾನ್ ಅವರು. ಫ್ರೆಂಡ್ಸ್, ಅದು ಯಾವುದು ಅಂದರೆ ಟೋನರ್. ಎಸ್, ಟೋನರ್ ಮತ್ತು ಮಾಯ್ಶ್ಚರೈಸರ್ನ ನಾನು ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಯಾವ ಕಂಪ್ನಿದು ಅಂದರೆ ಪ್ಲಮ್. ತುಂಬ ಚೆನ್ನಾಗಿರುತ್ತೆ ಗೈಸ್. ಏನಂದರೆ ಸಖತ್ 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 ಇಷ್ಟ ಆಯ್ತು ನನಗೆ ಈ ಒಂದು ಪ್ರಾಡಕ್ಟ್ಸ್ ಅನ್ಬೋದು. ಟೋನರ್ ಥರ ವರ್ಕ್, ಟೋನರ್ ಇದು ಪ್ಲಮ್. ಫಸ್ಟ್ ನಾನು ಟೋನರಲ್ಲಿ ತುಂಬ ಟೋನರ್ ಯೂಸ್ ಮಾಡಿದ್ದೀನಿ. ಗುಡ್ ವೈಬ್ಸ್ ಆಗಿರ್ಬೋದು, ಮತ್ತು ಲ್ಯಾಕ್ಮಿ 9 to 5, ಮತ್ತು ರೋಸ್ ವಾಟರು, ಇಷ್ಟು ಯೂಸ್ ಮಾಡಿದ್ದೀನಿ ಅಷ್ಟೇ. ಇಷ್ಟು ಕಂಪ್ನಿಲಿ ಟ್ರೈ ಮಾಡಿದ್ದೀನಿ ಅಷ್ಟೇ. ಅದು ಯಾವುದೂ ಅಷ್ಟು ವರ್ಕ್ ಅನ್ನಿಸ್ಲಿಲ್ಲ ನನಗೆ. ಇದ್ರ ಮುಂದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅನ್ಬೋದು. ನನಗೆ ಓಪನ್ ಪೋರ್ಸ್ ಜಾಸ್ತಿ ಇಲ್ಲ.
ಇಲ್ಲೊಂದು ಸ್ವಲ್ಪ ಇದೆ. ಲ್ಯಾಕ್ಮಿ 9 to 5 ಹಾಕಿದ ತಕ್ಷಣ ಗ್ಲೋ ಬರುತ್ತೆ, ಬಟ್ ಅದು ಅಷ್ಟು ನ್ಯಾಚುರಲ್ ಅಲ್ಲ ಅನಿಸ್ತು. ಬಟ್ ಪ್ಲಮ್ ಕಂಪ್ನಿದು no minerals, no artificial colour ಆಗಿರ್ಬೋದು, ಆಲ್ಕೋಹಾಲ್, ಸಲ್ಫೇಟ್ ಎಲ್ಲ ಫ್ರೀ ಇರುತ್ತೆ, ಫುಲ್ ನ್ಯಾಚುರಲ್ ಆಗಿರುತ್ತೆ. ಸೊ ನಂಗೆ ಇದು ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ಬಟ್ ಖಾಲಿ ಆಗಿತ್ತು. ಸೊ ಫೈನಲಿ ಇವಾಗ ಬಂದಿದೆ, ನಮಗೆ ತೋರಿಸ್ತೀನಿ. ಟೋನರ್ ಫ್ರೆಂಡ್ಸ್ ಏನಕ್ಕೆ ಯೂಸ್ ಮಾಡೋದು ಅಂದರೆ ಫಸ್ಟ್ ನಾನು ಹೇಳ್ತೀನಿ. ಸ್ಕಿನ್ ಒಂದು ಅಂದರೆ ಫುಲ್ ಬ್ರೈಟ್ನಿಂಗ್ ಕಾಣಲಿ ಅದಕ್ಕೆಲ್ಲ ನಾನು ಯೂಸ್ ಮಾಡಿಲ್ಲ. ನನಗೆ ಓಪನ್ ಪೋರ್ಸ್ ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಯೂಸ್ ಮಾಡೋದು. ತುಂಬ ಇಷ್ಟ ಆಯ್ತು ನನಗೆ. ಇದ್ರದ್ದು ಪ್ರೈಸ್ ಬಂದು 225 ಇಲ್ಲಿದೆ. ನಿಮ್ಗೆ ಆಮೇಲೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದು ಆನ್ಲೈನಲ್ಲಿ 200ಗೆ ಏನೋ ಸಿಗತ್ತೆ, 200ಗೇನೋ ಸಿಗತ್ತೆ. ಟ್ರೈ ಮಾಡಿ. ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ತುಂಬ ದಿವಸದಿಂದ ಅನ್ಕೋತಿದ್ದೆ ನಿಮಗೆ ಈ ಟೋನರ್ ತೋರಿಸ್ಬೇಕು ಅಂತ. ಆದರೆ ಮತ್ತು ಇನ್ನೊಂದು ಹೇಳಬೇಕು, ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ, ಫುಲ್ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ. ಇವಾಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಇವಾಗ ಕೆಲಸ ಬಿಟ್ಟಿದ್ದೀನಿ. ಪಾಪು ಕೂಡ ಕರ್ಕೊಬಂದು ಮನೇಲಿ ಇಟ್ಕೊಂಡಿದ್ದೀನಿ. ಇನ್ನು ಮುಂದೆ ವ್ಲಾಗ್ಸ್ ಮಾಡ್ತೀನಿ, ಮನೇಲೇ ಇರ್ತೀನಲ್ವಾ. ಆ್ಯಂಡ್ my favourite ಅಂತ ಅಂದ್ಕೊಳ್ಳಿ. ಗ್ಲೋಕಿನ ಓಪನ್ ಪೋರ್ಸ್ ಕಡಿಮೆ ಆಗೋದು ಇಂಪಾರ್ಟೆಂಟ್ ಆಯ್ತು ನನಗೆ. ಸೊ ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿದ್ದು ಫ್ರೆಂಡ್ಸ್. ಇದನ್ನು ಟೋನರ್ ಹಾಕೊಳ್ಳೋಕೆ ಎಲ್ರಿಗೂ ಗೊತ್ತಲ್ವಾ, ಸೊ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಈ ರೀತಿ ಸ್ಪ್ರೇ ಮಾಡೋದಷ್ಟೇ. ಸಿ, ತುಂಬ ಗ್ಲೋ ಬರುತ್ತೆ, ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ ನಿಮಗೆ. ಸಖತ್ ಇಷ್ಟ ನನಗೆ. ಆ್ಯಂಡ್ ಇದಕ್ಕೇನೇನು ಯೂಸ್ ಮಾಡಿದ್ದಾರೆ, ಇದು ಹೇಗೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ದಾರೆ ಅಂತ ಈಗ ನಿಮಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಆಗಲೇ ಹೇಳ್ದಂಗೆ ಇದು ಪ್ಲಮ್ ಕಂಪ್ನಿದು ರೋಸ್ ವಾಟರ್ ಮತ್ತು ಟೋನರ್ ಎರಡು ಕೂಡ ನೋಡಿ ಇಲ್ಲೇ ಬರೆದಿದ್ದಾರೆ. ಪೋರ್ಸ್ ಟೈಟ್ನಿಂಗ್ ಮತ್ತು ಸ್ಕಿನ್ ಹೈಡ್ರೇಟ್, ಅಂದರೆ ತುಂಬ ಗ್ಲೋ ಆಗಿ ಕಾಣ್ಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲೇ ಬರೆದಿದ್ದಾರೆ 100% ಇದು ನ್ಯಾಚುರಲ್ಲು. ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು ಮತ್ತು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಡಿಟೇಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೆಳಗಡೆ ಬರೆದಿದ್ದಾರೆ ನೋಡಿ. ಸಲ್ಫೇಟ್ ಆಗಲಿ, ಎಲ್ಲ ಫ್ರೀ, ಓಕೆನಾ? ಅಂದರೆ ಫ್ರೀ ಅನ್ನೋದಕ್ಕಿಂತ ಏನೂ ಯೂಸ್ ಮಾಡಿಲ್ಲ, ಚೆನ್ನಾಗಿದೆ ಅಂತಲೇ ಅನ್ಬೋದು. ಕಣ್ಣು ಮುಚ್ಕೊಂಡು ಟೋನರ್ ಹಾಕೊಳ್ಳಿ ಅಂತ ಬರೆದಿದ್ದಾರೆ ಇಲ್ಲಿ. ಓಕೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡ್ಬೋದು, ಪ್ರೈಸ್ ಬಂದು ನಾನು ಆಗಲೇ ಹೇಳ್ದಂಗೆ 225. ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು.
ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು. ನಿಮಗೆ ಗೊತ್ತಾಗ್ತಾ ಇರ್ಬೋದು, ಇಲ್ಲಿ ಗ್ಲೋ ನೋಡಿ. ನನಗೆ ನಂದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಈ ರೀತಿ ಗ್ಲೋ ಕಾಣಿಸ್ತೈತಾ ಇಲ್ಲ ಅಲ್ವಾ? ಸೊ ಟ್ರೈ ಮಾಡಿ, ಓಕೆನಾ? ನಾನು ಸ್ನಾನ ಮಾಡಿದ ತಕ್ಷಣ ಯಾವುದೇ ಥರ ಕ್ರೀಮ್ ಏನೂ ಹಾಕಲ್ಲ, ಟೋನರ್ ಮತ್ತು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಇನ್ನೊಂದು ಪ್ರಾಡಕ್ಟ್ ಬಂದಿದೆಲ್ಲ, ಅದೇನು ಅಂತ, ಅದು ಮಾಯ್ಶ್ಚರೈಸರು. ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಮತ್ತು ಏನು ಹೇಳೋದು, ಇನ್ನು ಮುಂದೆ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ತುಂಬ ಚೇಂಜಸ್ ಆಗಿದೆ. ಪ್ರತಿಯೊಂದು ನಿಮಗೆ ವಿಡಿಯೋ ಮೂಲಕ ಹೇಳ್ತೀನಿ ನೆಕ್ಸ್ಟ್, ಓಕೆ? ಸದ್ಯಕ್ಕೆ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೊಂದು ಟೋನರ್ ತೋರಿಸೋದ್ರ ಮೂಲಕ ಮತ್ತೆ ವಿಡಿಯೋ ಮಾಡ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. Okay guys, bye, love you, take care. ಮತ್ತು ಏನಂದರೆ, ನಿಮ್ಮಲ್ಲೇನೋ ಒಂದು ರಿಕ್ವೆಸ್ಟ್ ಮಾಡ್ಬೇಕು ನಾನು. <laughs> ನೀವಿನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye guys, thank you.